TEJ PRABHU NEWSಗೆ ಸ್ವಾಗತ. ಸರ್ಕಾರಿ ಶಾಲೆಗಳು ಸುಧಾರಣೆ ಆಗಲಿ, ಬಡ ಮಕ್ಕಳಿಗೆ ನಾಲ್ಕು ಅಕ್ಷರ ಚೆನ್ನಾಗಿ ಕಲಿಸಲಿ, ಅವು ಸುಧಾರಣೆ ಆಗಿ ಮುಂದೆ ದೇಶದ ಭವಿಷ್ಯ ಉಜ್ವಲ ಮಾಡಲಿ ಅಂತ ಹೇಳಿ ಸರ್ಕಾರವು ಏಳನೆಯ ವೇತನ ಜಾರಿ ಮಾಡಿ ಏಳನೇ ವೇತನ ಸಂಬಳವನ್ನು ನೀಡುತ್ತಾ ಇದೆ. ಆದರೆ ಈ ಅಕ್ಷರ ಕಲಿಸುವ ಕೈ ಬಾಟಲಿ ಮತ್ತು ಸರಾಯಿ ಕಿಕ್ ಹೊಡೆದು ಈ ಹೆಡ್ ಮಾಸ್ಟರ್ ಕಂಠಪೂರ್ತಿ ಕುಡಿದು ಶಾಲಾ ಅಡುಗೆ ಕೋಣೆಗೆ ಬಾಗಿಲಲ್ಲೇ ಮಲಗಿದ್ದ. ಸುದ್ದಿ ವೈರಲ್ ಆಗುತ್ತಿದ್ದಂತೆ ಎಚ್ಚೆತ್ತ ಶಿಕ್ಷಣ ಇಲಾಖೆ ಪರಿಶೀಲನೆ ನಡೆಸಿ ಕ್ರಮ ಕೈಗೊಂಡಿದೆ. ದಿನನಿತ್ಯವೂ ಮದ್ಯಪಾನ ಮಾಡಿ ಶಾಲಾ ಆವರಣದಲ್ಲಿ ಮಲಗಿ ಮಲಗುತ್ತಾ ಹೆಡ್ ಮಾಸ್ಟರ್ ನಿಂಗಪ್ಪನನ್ನು ಅಮಾನತ್ತು ಮಾಡಲಾಗಿದೆ. ಕರ್ತವ್ಯ ಲೋಪ, ದುರ್ನಡತೆ ಹಾಗೂ ಬೇಜವಾಬ್ದಾರಿತನ ಹಿನ್ನೆಲೆ ಅಮಾನತುಗೊಳಿಸಿ ಸಿಂಧನೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸಲಿಂಗಪ್ಪ ಆದೇಶ ಹೊರಡಿಸಿದ್ದಾರೆ. ಗ್ರಾಮದ ಅಂಬಾ ಭವಾನಿ ನಗರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಡ್ ಮಾಸ್ಟರ್ ಬಿಸಿ ಊಟ ಅಡುಗೆ ಮಾಡುವ ಮಹಿಳೆಯರೊಂದಿಗೆ ಕೂಡ ಅಸಭ್ಯ ವರ್ತನೆ ತೋರಿದ್ದ. ಈ ಹಿಂದೆ ಗ್ರಾಮಸ್ಥರು, ಪೋಷಕರು ಎಷ್ಟೇ ಬಾರಿ ಛೀಮಾರಿ ಹಾಕಿದ್ರು ಬದ ಬದಲಾಗಲಿಲ್ಲ. ನಿತ್ಯ ಮದ್ಯಪಾನ ಮಾಡಿ ಶಾಲೆಗೆ ಬರುತ್ತಿದ್ದ ಈ ಹೆಡ್ ಮಾಸ್ಟರ್ ಈಗ ಅಮಾನತನಾಗಿದ್ದಾನೆ. ಫುಲ್ ಟೈಟ್ ಆಗಿ ಶಾಲೆಗೆ ಬರುತ್ತಿದ್ದ ರಾಯಚೂರಿನ ಮಸ್ಕಿ ತಾಲೂಕಿನ ಗೋನಾ ಶಾಲಾ ಮುಖ್ಯೋಪಾಧ್ಯಾಯ ನಿಂಗಪ್ಪ ಕೊನೆಗೂ ಅಮಾನತನಾಗಿದ್ದಾರೆ. TEJ PRABHU NEWS, Raichur.